ಪ್ರಾಚೀನ ಭಾರತದ ಮಹರ್ಷಿಗಳು ಮಾಲಿಕೆಯಡಿ ಇಂದು ನಾವು ಕವಷ ಐಲೂಷ ಮಹರ್ಷಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕವಶ ಮುನಿಯು ಇಲೂಷನೆಂಬುವನ ಪುತ್ರನು. ಮನೆಯಲ್ಲಿದ್ದ ಒಬ್ಬ ಶೂದ್ರ ಸೇವಿಕೆಯು ಇವನ ತಾಯಿ. ಕವಶನು ತಂದೆಯಿಂದ ವೇದಾಭ್ಯಾಸವನ್ನು ಮಾಡಿದನು. ಬ್ರಾಹ್ಮಣರಲ್ಲಿ ಇರಬೇಕಾದ ಎಲ್ಲ ಗುಣಗಳು ಅವನಲ್ಲಿ ನೆಲೆಸಿದ್ದವು. ಆದರೆ ಅಂದಿನ ಬ್ರಾಹ್ಮಣ ಸಮಾಜವು ಅವನನ್ನು ಶೂದ್ರ ಸ್ತ್ರೀಪುತ್ರನೆಂದು ಬಹಿಷ್ಕಾರ ಮಾಡಿತ್ತು. ಬ್ರಾಹ್ಮಣರು ಆಚರಿಸುವ ಯಜ್ಞ ಯಾಗಾದಿಗಳ ಮಂಟಪಕ್ಕೂ ಅವನಿಗೆ ಪ್ರವೇಶವಿರಲಿಲ್ಲ. ಯಾವ ಬ್ರಾಹ್ಮಣ ಕುಟುಂಬವೂ ಅವನನ್ನು ಆದರಿಸುತ್ತಿರಲಿಲ್ಲ. ಅವನಿಗೆ ಬ್ರಾಹ್ಮಣರ ಮನೆಗಳಿಗೆ ಪ್ರವೇಶವೇ ಇರಲಿಲ್ಲ. ಕವಶನಿಗೆ ತಾನೂ ಎಲ್ಲ ಬ್ರಾಹ್ಮಣರಂತೆ ಯಜ್ಞದಲ್ಲಿ ಭಾಗವಹಿಸಬೇಕೆಂಬ ಬಯಕೆಯಿತ್ತು. ಅವರು ಮಾಡುವ ಪ್ರಯೋಗ ಭಾಗವನ್ನು ತಿಳಿದುಕೊಂಡು ತಾನೂ ಅದರಂತೆ ಆಚರಿಸಲು ಅವನು ಇಷ್ಟಪಡುತ್ತಾ ಇದ್ದ. ಅದಕ್ಕಾಗಿ ಬ್ರಾಹ್ಮಣರಿಗೆ ತಿಳಿಯದಂತೆ ಯಜ್ಞವಾಟಿಕೆಯನ್ನು ಪ್ರವೇಶಿಸಿ ಅಲ್ಲಿಯ ವಿದ್ಯಮಾನಗಳನ್ನು ವೀಕ್ಷಿಸ್ತಾ ಇದ್ದ. ಅದೊಮ್ಮೆ ಭೃಗುಗಳು ಮತ್ತು ಆಂಗಿರಸರು ಸೇರಿ ವಿಸ್ತಾರವಾದ ಸತ್ರಯಾಗವೊಂದನ್ನು ಮಾಡುತ್ತಿದ್ದಾರೆ ಎಂದು ಅವನಿಗೆ ತಿಳಿದು ಬಂತು. ಕವಶನು ಅಲ್ಲಿಗೆ ಹೋಗಿ ಕುಳಿತುಕೊಂಡನು. ಋತ್ವಿಜ ಮಹಾಶಯರು ಕವಶನ ಉಪಸ್ಥಿತಿಯನ್ನು ಗಮನಿಸಿದರು. ಬ್ರಾಹ್ಮಣರ ಮಧ್ಯದಲ್ಲಿ ಕುಳಿತಿದ್ದ ಅವನನ್ನು ನೋಡಿ ಅವರೆಲ್ಲರಿಗೂ ಬಹಳ ಕೋಪ ಬಂದಿತು. ಕವಶನನ್ನು ಅಲ್ಲಿಂದ ಹೊರಗೆ ಕಳುಹಿಸಿದುದೇ ಅಲ್ಲದೆ ಅವನು ಮಾಡಿದ ಮಹಾಪರಾಧಕ್ಕೆ ಹೆಚ್ಚಿನ ಶಿಕ್ಷೆಯೂ ಆಗಬೇಕೆಂದು ಅವರೆಲ್ಲರೂ ತೀರ್ಮಾನಿಸಿದರು. ಬ್ರಾಹ್ಮಣರೆಲ್ಲರೂ ಸಭೆ ಸೇರಿದರು. ಕವಶನು ಊರಿನಲ್ಲಿಯೇ ಇದ್ದರೆ ಹೀಗೆ ಮತ್ತೆ ಮತ್ತೆ ತಮ್ಮ ಜೊತೆ ಬಂದು ಕುಳಿತುಕೊಂಡು ಯಾಗವನ್ನು ದೂಷಿತವನ್ನಾಗಿ ಮಾಡುತ್ತಲೇ ಇರುತ್ತಾನೆಂದು ಅವರು ಭಾವಿಸಿದರು. ಅವನನ್ನು ನೀರು ನೆರಳು ದೊರೆಯದ ಯಾವುದಾದರೂ ಸ್ಥಳಕ್ಕೆ ಕಳಿಸಿಬಿಡಬೇಕು ಎಂದು ಸಭೆ ತೀರ್ಮಾನಿಸಿತು. ಅದರಂತೆ ಬಲಾತ್ಕಾರವಾಗಿ ಕವಶನನ್ನು ಒಂದು ಮರಳುಗಾಡಿಗೆ ಓಡಿಸಿಬಿಟ್ಟರು. ಕವಶನು ತನ್ನ ಸ್ಥಿತಿಗಾಗಿ ಮರುಗುತ್ತಾ ಕೂಡಲಿಲ್ಲ. ನಿಷ್ಠೆಯಿಂದ ಭಗವಂತನನ್ನು ಧ್ಯಾನಿಸತೊಡಗಿದನು. ಅವನ ಶ್ರದ್ಧೆ ಮತ್ತು ನಿಷ್ಠೆಯಿಂದ ಅವನ ಮೇಲೆ ದೈವೀ ಕೃಪೆಯಾಯಿತು. ವೇದದ ಸೂಕ್ತವೊಂದು ಅವನ ಮನಸ್ಸಿನಲ್ಲಿ ಮಿಂಚಿತು. ತಾನು ಕುಳಿತಲ್ಲಿಯೇ ಕವಶನು ವೇದ ಮಂತ್ರಗಳ ದ್ರಷ್ಟಾರರಲ್ಲಿ ಸೇರಿ ಹೋದನು. ಈ ಸೂಕ್ತಕ್ಕೆ ಆಪೋನಪ್ತ್ರೀಯವೆಂದು ಹೆಸರಾಯಿತು.
ಆಪವೆಂದರೆ ಸಂಸ್ಕೃತದಲ್ಲಿ ನೀರು ಎಂದು ಅರ್ಥ. ಈ ಸೂಕ್ತವು ಜಲದೇವತೆಗಳ ಪ್ರೀತ್ಯರ್ಥವಾಗಿ ದರ್ಶಿಸಲ್ಪಟ್ಟಿತು. ಈ ಸೂಕ್ತವನ್ನು ಗಾಯನ ಮಾಡುತ್ತಲೇ ಜಲದೇವತೆಗಳು ಕವಶನಲ್ಲಿ ಪ್ರೀತರಾದರು. ಅವನು ಕುಳಿತಿದ್ದ ಸ್ಥಳದ ಸುತ್ತಲೂ ಸರಸ್ವತಿ ನದಿಯು ಪ್ರದಕ್ಷಿಣೆ ಮಾಡತೊಡಗಿತು. ಅದುವರೆಗೆ ಮರಳುಗಾಡಾಗಿದ್ದ ಪ್ರದೇಶ ಅತ್ಯಂತ ಫಲವತ್ತಾದ ಭೂಮಿ ಎನಿಸಿತು. ಕವಶನ ಈ ನೂತನ ಆವಿಷ್ಕಾರ ಮತ್ತು ಅದರ ಪರಿಣಾಮಕಥೆ ಯಾಗ ಮಾಡುತ್ತಿದ್ದ ಮಹರ್ಷಿಗಳ ಕರ್ಣಪಥವನ್ನು ಪ್ರವೇಶಿಸಿತು. ಅವರೆಲ್ಲರೂ ಚಕಿತರಾದರು. ತಮ್ಮ ತಪ್ಪಿಗೆ ಪಶ್ಚಾತ್ತಾಪಪಟ್ಟರು. ಕವಶನು ತಮ್ಮ ಮೇಲೆ ಕುಪಿತನಾಗಿರಬಹುದೆಂದು ಗಾಬರಿಯಾದರು. ತಾವೇ ಕವಶನಲ್ಲಿಗೆ ಹೋಗಿ ಕ್ಷಮೆಯಾಚನೆ ಮಾಡಬೇಕೆಂದು ನಿರ್ಧರಿಸಿದರು. ಅದರಂತೆ ಸತ್ರಯಾಗದಲ್ಲಿ ಪಾಲ್ಗೊಂಡಿದ್ದ ಮಹರ್ಷಿಗಳೆಲ್ಲ ಕವಶನಿದ್ದಲ್ಲಿಗೆ ಬಂದು ತಮ್ಮ ಅಹಂಕಾರದಿಂದ ಆದ ತಪ್ಪನ್ನು ಮನ್ನಿಸಬೇಕೆಂದು ಬೇಡಿಕೊಂಡರು. ತಮ್ಮ ಯಾಗದ ಪ್ರಧಾನ ಆಚಾರ್ಯತ್ವವನ್ನು ವಹಿಸಬೇಕೆಂದು ಪ್ರಾರ್ಥಿಸಿದರು. ಕವಶನು ಆ ಋಷಿಗಳಿಗೆ ನಮಸ್ಕರಿಸಿ ಅವರಿಂದ ತನಗೆ ಉಪಕಾರವೇ ಆಗಿರುವುದನ್ನು ಮನಗಾಣಿಸಿದನು. ನೀವೆಲ್ಲ ನನ್ನನ್ನು ಬಹಿಷ್ಕರಿಸಿ ಈ ಮರಳುಗಾಡಿಗೆ ಓಡಿಸದಿದ್ದರೆ ನಾನು ಈ ರೀತಿ ನಿಷ್ಠೆಯಿಂದ ಭಗವಂತನನ್ನು ಆರಾಧಿಸಿ ದೈವಕೃಪೆಗೆ ಪಾತ್ರನಾಗುವ ಅವಕಾಶವೇ ಸಿಕ್ಕುತ್ತಿರಲಿಲ್ಲ. ನಿಮ್ಮಿಂದಾದ ಕೆಲಸವು ನನಗೆ ಉಪಕಾರಕವಾಗಿಯೇ ಪರಿಣಮಿಸಿತು ಎಂದು ಹೇಳಿ ಅವರೊಡನೆ ಯಜ್ಞಶಾಲೆಗೆ ಬಂದು ಸತ್ರದಲ್ಲಿ ಪಾಲ್ಗೊಂಡನು. ಕವಶನು ದರ್ಶಿಸಿದ ಸೂಕ್ತವು ಋಗ್ವೇದದ 10ನೆಯ ಮಂಡಲದಲ್ಲಿ ಕಂಡುಬರುತ್ತದೆ. ಇದು ತ್ರಿಷ್ಟುಪ್ ಛಂದಸ್ಸಿನಲ್ಲಿ ರಚಿತವಾಗಿದ್ದು ಇದರಲ್ಲಿ ಒಟ್ಟು 15 ಮಂತ್ರಗಳಿವೆ. ಇವು ಪ್ರಜೆಗಳ ರಕ್ಷಣೆಯನ್ನು ಕುರಿತು ಪುರೋಹಿತನು ರಾಜನಿಗೆ ಮಾಡಬೇಕಾದ ಉಪದೇಶ ರೂಪವಾಗಿಯೂ ಇವೆ ಎಂದು ದಯಾನಂದ ಸರಸ್ವತಿಯವರು ತಮ್ಮ ವ್ಯಾಖ್ಯಾನದಲ್ಲಿ ಹೇಳಿರುತ್ತಾರೆ. ರಾಜನು ಪ್ರಜೆಗಳನ್ನು ನ್ಯಾಯಬದ್ಧವಾಗಿ ನಡೆಸಿಕೊಳ್ಳಬೇಕು. ಕವಶನಿಗಾದಂತೆ ಯಾರಿಗೂ ಅನ್ಯಾಯವಾಗಿ ಶಿಕ್ಷೆಯಾಗಬಾರದೆಂಬುದು ಇವುಗಳ ಅಂತರಾರ್ಥವು. ವೈರಭಾವದ ತ್ಯಾಗ, ರಾಜ ಮತ್ತು ಪ್ರಜೆಗಳ ನಡುವಿನ ಮಧುರ ಬಾಂಧವ್ಯದ ಜೊತೆಗೆ ಪ್ರಜೆಗಳೇ ರಾಷ್ಟ್ರದ ಆಧಾರ ಮತ್ತು ಅವರಿಂದಲೇ ರಾಜನಿಗೆ ಅಧಿಕಾರ ಪ್ರಾಪ್ತಿ ಎಂಬುದನ್ನು ಅರಿತುಕೊಳ್ಳಬೇಕು. ಪ್ರಜೆಗಳು ಋತ್ವಿಜರ ಮಾರ್ಗದರ್ಶನದಲ್ಲಿ ಉತ್ತಮ ಜೀವನವನ್ನು ನಡೆಸಬೇಕು. ಮುಂದಿನ ಅಂದರೆ 31ನೆಯ ಸೂಕ್ತಕ್ಕೂ ಕವಶ ಐಲೂಷನೇ ಋಷಿಯು. ಇದಕ್ಕೆ ವಿಶ್ವೇ ದೇವರುಗಳು ದೇವತೆಗಳು. ಈ ಸೂಕ್ತದಲ್ಲಿ 11 ಮಂತ್ರಗಳಿವೆ. ಇದರಲ್ಲಿ ಯೋಗಿಗಳ ಸಹವಾಸದಿಂದ ಜ್ಞಾನಗ್ರಹಣ, ಪರಮಾತ್ಮನ ಧ್ಯಾನದಿಂದ ಆನಂದ ಪ್ರಾಪ್ತಿ, ಸೃಷ್ಟಿ ಪ್ರಸರಣವೆಂಬ ಪರಮಾತ್ಮನ ಕಾರ್ಯಗಳು ಪ್ರಶಂಸಿಸಲ್ಪಟ್ಟಿವೆ. ಪರಮಾತ್ಮನು ಕರ್ಮಫಲದ ದಾತೃವು, ವೇದವಾಣಿಯು ಶಾಶ್ವತವಾದುದು, ಪರಮಾತ್ಮನು ಸರ್ವವ್ಯಾಪಕ ಮುಂತಾದ ಅಂಶಗಳು ವಿಸ್ತೃತವಾಗಿ ವಿವರಿಸಲ್ಪಟ್ಟಿವೆ.
ಜ್ಞಾನಿಯನ್ನು ಇಲ್ಲಿ ಪರಮಾತ್ಮನ ಪುತ್ರ ಸಮಾನನೆಂದು ಕರೆಯಲಾಗಿದೆ. 32ನೆಯ ಸೂಕ್ತದಲ್ಲಿ 9 ಮಂತ್ರಗಳಿವೆ. ಕವಶನು ಇವುಗಳಿಗೆ ಋಷಿಯು ಮತ್ತು ವಿಶ್ವದೇವರುಗಳು ದೇವತೆಗಳು. ಇಲ್ಲಿ ಜಗತಿ ಮತ್ತು ತ್ರಿಷ್ಟುಪ್ ಛಂದಸ್ಸು ಬಳಸಲ್ಪಟ್ಟಿದೆ. ಇದರಲ್ಲಿ ಆದರ್ಶ ಗೃಹಸ್ಥನ ವರ್ಣನೆ ಮತ್ತು ಪರಮಾತ್ಮನ ಆದೇಶದಂತೆ ನಡೆದರೆ ವೃದ್ಧಾಪ್ಯದಲ್ಲಿ ಪಡೆಯಬಹುದಾದ ಸುಖಾನುಭವದ ವರ್ಣನೆ ಇದೆ. 33ನೆಯ ಸೂಕ್ತದಲ್ಲಿ ಕವಶನು ವಿಶ್ವೇ ದೇವರು ಮತ್ತು ಇಂದ್ರನನ್ನು ಸ್ತುತಿಸಿದ್ದಾನೆ. ಇದರಲ್ಲಿ 9 ಮಂತ್ರಗಳಿವೆ. ಈ ಸೂಕ್ತದಲ್ಲಿ ಗರ್ಭವಾಸದ ದುಃಖ, ಮರಣತ್ರಾಸದ ನಿವಾರಣೆಗಾಗಿ ಪರಮಾತ್ಮನ ಸ್ತುತಿಗಳು ಹೇಳಲ್ಪಟ್ಟಿವೆ. 34ನೆಯ ಸೂಕ್ತ ದ್ಯೂತಕ್ರೀಡೆಯ ದುಷ್ಪರಿಣಾಮಗಳನ್ನು ಚಿತ್ರಿಸುತ್ತದೆ. ಇದರ ಋಷಿಸ್ಥಾನದಲ್ಲಿ ಕವಶ ಐಲೂಷ, ಅಕ್ಲ ಮತ್ತು ಮೌಜವಾನರೆಂಬ 3 ಹೆಸರುಗಳಿವೆ. ಹೀಗೆ ಕವಶನು ಋಗ್ವೇದದ ಋಷಿಯಾಗಿದ್ದು 4 ಸೂಕ್ತಗಳಲ್ಲಿ 44 ಮಂತ್ರಗಳನ್ನು ದರ್ಶಿಸಿರುವುದು ತಿಳಿದುಬರುತ್ತದೆ. ಕವಶನು ದರ್ಶಿಸಿರುವ ಮಂತ್ರಗಳನ್ನು ಸೋಮಯಾಗದಲ್ಲಿ ಬಳಸುತ್ತಾರೆ. ಹೋತೃವು ಈ ಮಂತ್ರಗಳನ್ನು ಪಠಿಸುತ್ತಾನೆ. ಕವಶನನ್ನು ಕುರಿತ ಈ ಎಲ್ಲ ವಿವರಗಳು ಐತರೇಯ ಬ್ರಾಹ್ಮಣ ಮತ್ತು ಕೌಶೀತಕಿ ಬ್ರಾಹ್ಮಣಗಳಲ್ಲಿ ಕಂಡುಬರುತ್ತವೆ. ಋಗ್ವೇದದ 7ನೇ ಮಂಡಲದಲ್ಲಿ ಮತ್ತೊಬ್ಬ ಕವಶನ ಹೆಸರು ಕಾಣಿಸುತ್ತದೆ. ಈ ಸೂಕ್ತಕ್ಕೆ ವಸಿಷ್ಠರು ಋಷಿಗಳು ಮತ್ತು ಇಂದ್ರನು ದೇವತೆ. ಒಬ್ಬ ರಾಜನು ಯಾವ ರೀತಿ ಶ್ರೇಷ್ಠನಾಗುತ್ತಾನೆಂದು ಈ ಸೂಕ್ತದಲ್ಲಿ ವರ್ಣನೆ ಇದೆ. ಅವನು ಸರ್ವಸಮ್ಮತಿಯಿಂದ ರಾಜ್ಯಭಾರ ಮಾಡಬೇಕು. ಯಾರು ರಾಜನ ಮಿತ್ರತ್ವವನ್ನು ಸ್ವೀಕರಿಸುತ್ತಾರೆಯೋ ಅವರು ಆನಂದವಾಗಿರುತ್ತಾರೆ. ದ್ರೋಹ ಮಾಡುವವರನ್ನು ವಜ್ರಬಾಹುವಾದ ಇಂದ್ರನು ಶಿಕ್ಷಿಸುವನೆಂಬ ಮಾತನ್ನು ಹೇಳುತ್ತಾ ಕವಶನ ಹೆಸರನ್ನು ಉಲ್ಲೇಖಿಸಲಾಗಿದೆ. ಈ ಕವಶನು ರಾಜನಿಗೆ ವಿರೋಧಿಯಾಗಿದ್ದಿರಬಹುದು. ಇಂದ್ರನು ಅವನನ್ನು ಶಿಕ್ಷಿಸಿರಬಹುದು. ಹಿಂದೆ ಹೇಳಿದ ಸೂಕ್ತಗಳಲ್ಲಿಯೂ ರಾಜನ ಪ್ರಸ್ತಾಪವಿರುವುದರಿಂದ ಇವರಿಬ್ಬರೂ ಒಂದೇ ಆಗಿರುವ ಸಾಧ್ಯತೆಯೂ ಇದೆ. ಅಲ್ಲಿಯೂ ಕವಶನು ಬಹಿಷ್ಕೃತನಾಗಿದ್ದು ಅದು ರಾಜನ ಸಮ್ಮತಿಯನ್ನು ಪಡೆದಿದ್ದಿರಬಹುದು. ಆದ್ದರಿಂದಲೇ ಕವಶನು ತನ್ನ ಸೂಕ್ತಗಳಲ್ಲಿ ರಾಜನ ವರ್ತನೆಯನ್ನು ಖಂಡಿಸಿ ಅವನನ್ನು ಎಚ್ಚರಿಸಿರುವ ಸಾಧ್ಯತೆ ಇದೆ. ಕವಶನು ವೈಕರ್ಣಕರೆಂಬ ಒಂದು ಪಂಗಡದವರ ಕುಲಪುರೋಹಿತನೂ ಆಗಿದ್ದನೆಂದು ಹೇಳುತ್ತಾರೆ. ಇದು ಪ್ರಾಚೀನ ಭಾರತದ ಮಹರ್ಷಿಗಳು ಮಾಲಿಕೆಯಡಿ ಕವಶ ಐಲೂಷ ಮಹರ್ಷಿಗಳ ಬಗ್ಗೆ ಮಾಹಿತಿಯಾಗಿತ್ತು.